ಆತ್ಮೀಯ ಸಮಸ್ತ ಕನ್ನಡ ನಾಡಿನ ನಮ್ಮೆಲ್ಲರ ಮಹಾಜನತೆಗೆ ನಮಸ್ಕಾರ. ಈಗಿರುವಂಥ ವಿಶೇಷ ಮಾಹಿತಿ ಏನೆಂದರೆ, ಮಹಿಳೆಯರು ಒಂದು ಸ್ವಾವಲಂಬನೆಯ ಜೀವನ ಮಾಡೋದ್ರ ಮುಖಾಂತರ ಮಹಿಳಾ ಉದ್ಯೋಗಿನಿ ಯೋಜನೆ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಡಬೇಕಂತ ಮಾಡೀನಿ. ಹಾಗಾದರೆ ಈ ಒಂದು ಮಹಿಳಾ ಉದ್ಯೋಗಿನಿ ಯೋಜನೆ ಎನ್ನುವಂಥದ್ದು ಯಾವುದಕ್ಕೆ ಸಂಬಂಧಪಡಬಹುದು, ಇದರಿಂದ ಆಗುವಂಥ ಅನುಕೂಲಗಳೇನು, ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ಕೊಡ್ತೀನಿ. ಎಲ್ಲರೂ ಒಂದ್ಸಲ ಗಮನಿಸಿ. ಈ ಒಂದು ಉದ್ಯೋಗಿನಿ ಯೋಜನೆಯನ್ನ ಕರ್ನಾಟಕ ಸರ್ಕಾರ ಅನುಮೋದಿಸಿರತಕ್ಕಂಥ ಹಿನ್ನೆಲೆಯಲ್ಲಿ ಇದೊಂದು ನವೀನ ಯೋಜನೆಯಾಗಿರುವಂಥದ್ದು. ಮುಖ್ಯವಾಗಿ ವ್ಯಾಪಾರ ಹಾಗೂ ಸೇವಾ ವಲಯಗಳಲ್ಲಿ ಮಹಿಳೆಯರ ಒಂದು ಸ್ವ ಉದ್ಯೋಗದ ಮುಖಾಂತರ ಸ್ವಾವಲಂಬನೆ ಹಾಗೂ ಆರ್ಥಿಕ ಸ್ವಾತಂತ್ರ್ಯವನ್ನು ಸಾಧಿಸಲಿಕ್ಕೆ ಇದರೊಂದಿಗೆ ಸಹಾಯವನ್ನು ಮಾಡಲಾಗ್ತದ. ಹಾಗೆಯೇ ಇದರಲ್ಲಿ ಬ್ಯಾಂಕುಗಳು ಹಾಗೂ ಇತರೆ ಹಣಕಾಸು ಸಂಸ್ಥೆಗಳಿಂದ, ಇದರೊಂದಿಗೆ ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮಗಳಿಂದ ಸಾಲಗಳ ಮೇಲೆ ಸಬ್ಸಿಡಿಯನ್ನು ಸಹ ಒದಗಿಸಲಾಗ್ತದ. ಆನಂತರ ವಾಣಿಜ್ಯ ಬ್ಯಾಂಕುಗಳು, ಜಿಲ್ಲಾ ಹಣಕಾಸು ಬ್ಯಾಂಕುಗಳು ಹಾಗೂ ಇತರೆ ಗ್ರಾಮೀಣ ಪ್ರಾದೇಶಿಕ ಬ್ಯಾಂಕುಗಳು, ಇಂತಹ ಹಲವಾರು ಹಣಕಾಸು ಸಂಸ್ಥೆಗಳ ಮುಖಾಂತರ ಸಾಲವನ್ನು ವಿತರಣೆ ಮಾಡಲಾಗ್ತದ. ಈ ಸಂದರ್ಭದಲ್ಲಿ ಇದೇ ರೀತಿಯಾಗಿ ಸ್ವಾಭಿಮಾನದ ಕನಸನ್ನ ಕಾಣುವಂತ ಮಹಿಳೆಯರು ಅವರಿಗೊಂದು ಸೂಕ್ತವಾಗಿರ್ತಕ್ಕಂಥ ಒಂದು ಬೆಂಬಲವನ್ನ ದೊರೆತರೆ ಏನ್ ಬೇಕಾದ್ರೂ ಮಾಡ್ಲಿಕ್ಕೆ ಸಾಧ್ಯ ಇರ್ತದ, ಇಲ್ದಿದ್ರೆ ಏನೂ ಸಾಧಿಸ್ಲಿಕ್ಕೆ ಸಾಧ್ಯನೇ ಇರೋದಿಲ್ಲ. ಹೀಗಾಗಿ ಕರ್ನಾಟಕ ಸರ್ಕಾರ ಸ್ವಂತ ಉದ್ಯಮಿಯನ್ನ ಸ್ಥಾಪಿಸಲಿಕ್ಕೆ ವ್ಯಾಪಾರ ಚಟುವಟಿಕೆಗಳನ್ನ ಕೈಗೊಳ್ಳೋದ್ರ ಮುಖಾಂತರ ಉದ್ಯೋಗಿನಿ ಎಂಬ ಯೋಜನೆಯನ್ನ ಆರಂಭಿಸಲಾಗಿರ್ತದ. ಈ ಒಂದು ಹಿನ್ನೆಲೆಯಲ್ಲಿ ಈ ಯೋಜನೆ ಅಡಿಯಲ್ಲಿ ಮಹಿಳೆಯರು ಇದರಿಂದ ಏನೇನು ಪ್ರಯೋಜನ ಪಡಿಬಹುದು ಅಂದರೆ, ಉದ್ಯೋಗಿನಿ ಯೋಜನೆ ಎನ್ನುವಂಥದ್ದು ಅರ್ಹ ಮಹಿಳಾ ಉದ್ಯಮಿಗಳಿಗೆ ಒಂದು ಉದ್ಯಮವನ್ನು ಸ್ಥಾಪಿಸುವುದರೊಂದಿಗೆ ಆದಾಯದ ಉತ್ಪನ್ನದ ಒಂದು ಚಟುವಟಿಕೆಗಳಾಗಿರಬಹುದು, ಇಂಥ ಹಲವಾರು ಚಟುವಟಿಕೆಗಳನ್ನು ಕೈಗೊಳ್ಳುವುದರೊಂದಿಗೆ ಬ್ಯಾಂಕ್ಗಳ ಮುಖಾಂತರ 1 ಲಕ್ಷದಿಂದ 3 ಲಕ್ಷಗಳವರೆಗೆ ಸಾಲವನ್ನು ನೀಡುವಂಥದ್ದು ಇದರ ಒಂದು ಉದ್ದೇಶ ಆಗಿರ್ತದ. ಅದೇ ರೀತಿಯಾಗಿ ಈ ಒಂದು ಉದ್ಯೋಗಿನಿ ಕಾರ್ಯಕ್ರಮವು ಒಂದು ಉದ್ದೇಶ ಆಗಿರೋದ್ರೊಂದಿಗೆ ಹಾಗೆಯೇ ಹಣಕಾಸು ಸಂಸ್ಥೆಗಳು ಅಥವಾ ಬ್ಯಾಂಕುಗಳು ಮಂಜೂರನ್ನು ಮಾಡುವಂಥ ಸಾಲದ ಮೊತ್ತಕ್ಕೆ ಆ ಒಂದು ನಿಗಮದಿಂದ ಸಾಲವನ್ನು ನೀಡಲಿಕ್ಕೆ ಇದರೊಂದಿಗೆ ಒಪ್ಪಂದ ಇರ್ತದ. ಈ ಯೋಜನೆಯನ್ನ ಯಾವಾಗ ಬಂದಿತ್ತು ಅಂದ್ರೆ 1997 ಹಾಗೂ 98ರಲ್ಲಿ ಜಾರಿಗೆ ಬಂದಿರ್ತದ. ಆದರೆ ಈ ಒಂದು ಯೋಜನೆ ಅಡಿಯಲ್ಲಿ ಸಾಲವನ್ನು ಪಡೆಯುವಂತ ಉದ್ದೇಶ ಏನಂದ್ರೆ, ಲಾಭದಾಯಕವಾಗಿರ್ತಕ್ಕಂಥ ವ್ಯಾಪಾರ ಚಟುವಟಿಕೆಗಳನ್ನ ಆ ಒಂದು ಯೋಜನೆಯಲ್ಲಿ ಅನುಮೋದಿಸುವುದರೊಂದಿಗೆ ಆ ಒಂದು ಹಣದಿಂದ ನೋಟ್ಬುಕ್ಗಳ ತಯಾರಿಕೆ ಆಗಿರಬಹುದು, ಸಿಮೆಂಟ್ ಹಾಗೂ ಕ್ರಯೋನ್ ತಯಾರಿಕೆ ಆಗಿರಬಹುದು, ಕುರಿಗಳು ಅಥವಾ ಮೇಕೆಗಳ ಸಾಕಾಣಿಕೆ ಆಗಿರಬಹುದು, ಪಾಪಡ ತಯಾರಿಕೆ ಆಗಿರಬಹುದು. ಆ್ಯಕ್ಚುಲಿ ನಮ್ಮ ಉತ್ತರ ಕರ್ನಾಟಕ ಭಾಗದ ಕೆಲವೊಂದಿಷ್ಟು ಕಡೆ ಪಾಪಡ್ ಎನ್ನುವುದಕ್ಕೆ ಹಪ್ಪಳ ಅಂತ ಕರೀತಾರ. ಪಾಪಡ್ ಮೀನ್ಸ್ ಹಪ್ಪಳ. ಹಾಗೆಯೇ ಜಾಮ್ ಜೆಲ್ಲಿ, ಸೀರೆಗಳ ಖರೀದಿ ಮತ್ತು ಮಾರಾಟ, ಇಂತಹ ಸಾಕಷ್ಟು ಪ್ರಮಾಣದಲ್ಲಿ ಸ್ವಂತ ಉದ್ಯೋಗವನ್ನು ಮಾಡಿಕೊಳ್ಳಲಿಕ್ಕೆ ಉದ್ಯೋಗಿನಿಯೊಂದಿಗೆ ತೊಡಗುವಂಥ ಆಯಾ ಮಹಿಳೆಯರಿಗೆ ಸ್ವಯಂ ಉದ್ಯೋಗಿಗಳಾಗಲಿಕ್ಕೆ ಈ ಒಂದು ಸಾಲ ಮಹಿಳೆಯರಿಗೆ ಅವಶ್ಯಕತೆ ಇರ್ತದ. ಅದೇ ರೀತಿಯಾಗಿ ಇದರಲ್ಲಿ ಆರ್ಥಿಕವಾಗಿ ಹಿಂದುಳಿದಿರತಕ್ಕಂಥ ಮಹಿಳೆಯರಿಗೆ ಸಾಮಾಜಿಕ ಹಾಗೂ ಆರ್ಥಿಕವಾಗಿ ಸಬಲೀಕರಣಗೊಳಿಸಲಿಕ್ಕೆ ನೆರವಾಗ್ತದ. ಈ ಒಂದು ಉದ್ಯೋಗಿನಿ ಯೋಜನೆ ಅಡಿಯಲ್ಲಿ ಮಹಿಳೆಯರು ಬ್ಯಾಂಕ್ಗಳಿಂದ 1 ಲಕ್ಷದಿಂದ 3 ಲಕ್ಷಗಳವರೆಗೆ ಸಾಲವನ್ನು ಪಡಿಬಹುದು. ಇದರಲ್ಲಿ ವಿಶೇಷವಾಗಿ ಸಾಮಾನ್ಯ ಹಾಗೂ ವಿಶೇಷ ವರ್ಗದ ಮಹಿಳೆಯರಿಗೆ 30%ರಷ್ಟು ಹಾಗೂ SC ST ವರ್ಗದ ಮಹಿಳೆಯರಿಗೆ 50%ರಷ್ಟು ಸಹಾಯಧನವನ್ನು ಒದಗಿಸಲಾಗ್ತದ. ಇದಕ್ಕೆ ಸಂಬಂಧಪಟ್ಟಂತೆ.
ವಿಶೇಷ ವರ್ಗ ಹಾಗೂ ಸಾಮಾನ್ಯ ವರ್ಗಗಳಿಗೆ ಸೇರಿದಂಥ ಮಹಿಳೆಯರಿಗೆ ಗರಿಷ್ಠ ಘಟಕಗಳ ವೆಚ್ಚ 3 ಲಕ್ಷ ರೂಪಾಯಿ. ಹಾಗೆಯೇ ವಿಶೇಷ ವರ್ಗದ ಮಹಿಳೆಯರಿಗೆ EDP ತರಬೇತಿಯೊಂದಿಗೆ ಸಾಮಾನ್ಯ ವರ್ಗದ ಮಹಿಳೆಯರಿಗೆ 30% ಅಥವಾ 90,000ಗಳವರೆಗೆ ಸಹಾಯಧನವನ್ನು ದೊರೆಯಲಿಕ್ಕೆ ಸಾಧ್ಯವಿರುತ್ತದೆ. ಅರ್ಜಿದಾರರು ಮಹಿಳೆಯರಾಗಿರ್ಬೇಕಾಗ್ತದ. ಇದರ ಹಾಗೆ ಕರ್ನಾಟಕದವರಾಗಿರಬೇಕು. ಆನಂತರ ಅರ್ಜಿದಾರರ ವಯಸ್ಸು 18 ವರ್ಷಕ್ಕಿಂತ ಮೇಲ್ಪಟ್ಟಿರಬೇಕು, 55 ವರ್ಷದ ಒಳಗಿರಬೇಕು. ಸಾಮಾನ್ಯವಾಗಿ ವಿಶೇಷ ವರ್ಗಗಳ ಮಹಿಳೆಯರಿಗೆ ಅವರ ಒಂದು ವಾರ್ಷಿಕ ಆದಾಯ 1,50,000ದ ಒಳಗೆ ಇರಬೇಕಾಗ್ತದ. ಇದರಲ್ಲಿ ಅಂಗವಿಕಲರಿಗೆ ಯಾವುದೇ ಆದಾಯ ಮಿತಿ ಇರುವುದಿಲ್ಲ. ಅರ್ಜಿದಾರರು ಈ ಹಿಂದೆ ಯಾವುದೇ ಹಣಕಾಸು ಸಂಸ್ಥೆಗಳಿಂದ ಸಾಲವನ್ನು ಪಡೆದಿರಬಾರದು. ಅಕಸ್ಮಾತ್ತಾಗಿ ಸಾಲವನ್ನು ಪಡೆದಿದ್ರೆ ಆ ಒಂದು ಹಣವನ್ನು ಮರುಪಾವತಿ ಮಾಡಿರಬೇಕಾಗ್ತದ. ಇದಿಷ್ಟೇ ಅಲ್ಲದೆ KSWDC ಅಥವಾ ಯಾವುದೇ ಇತರೆ ಇಲಾಖೆಯಿಂದ ಪೂರ್ವ ಕೌಶಲ್ಯ ಅಭಿವೃದ್ಧಿ ತರಬೇತಿ ಅಥವಾ ವೃತ್ತಿಪರ ತರಬೇತಿಯನ್ನು ಪಡೆದಂಥ ಅಭ್ಯರ್ಥಿಗಳಿಗೆ ಮೊದಲ ಆದ್ಯತೆಯನ್ನು ನೀಡಲಾಗ್ತದೆ. ಅದೇ ರೀತಿಯಾಗಿ ವಿಶ್ವ ಬ್ಯಾಂಕ್ ನೆರವಿನೊಂದಿಗೆ ಸ್ವಶಕ್ತಿ ಅಥವಾ ಸ್ತ್ರೀ ಶಕ್ತಿ ಗುಂಪುಗಳ ಸದಸ್ಯರ ಒಂದು ಅರ್ಜಿದಾರರಿಗೆ ಅವರಿಗೂ ಒಂದು ಪ್ರಯೋಜನವಾಗುವಂತೆ ನಿಗದಿಪಡಿಸಲಾಗಿರ್ತದೆ. ಆದರೆ ಅವರ ಒಂದು ಗುರಿಗಳ ಮೇರೆಗೆ ಸುಮಾರು 10%ರಷ್ಟು ಮೀಸಲಿಡಲಾಗ್ತದೆ. ಇದಕ್ಕೆ ಸಂಬಂಧಪಟ್ಟಂತೆ ಅಗತ್ಯವಿರತಕ್ಕಂಥ ದಾಖಲೆಗಳೇನೆಂದರೆ ವಾಸಸ್ಥಳ ಪ್ರಮಾಣ ಪತ್ರ, 3 ಪಾಸ್ಪೋರ್ಟ್ ಅಳತೆಯ ಭಾವಚಿತ್ರಗಳು, ಮತದಾರರ ಗುರುತಿನ ಚೀಟಿ, Aadhaar card, bank passbook, ration card ಇವುಗಳು ಲಗತ್ತಿಸಬೇಕಾಗ್ತದ. ಪ್ರಾಜೆಕ್ಟ್ ರಿಪೋರ್ಟ್ನೂ ಸಹ ಆಗಿರಬೇಕು. ಆನಂತರ ಕಾಸ್ಟ್ ಇನ್ಕಮ್ಗಳು ಕಂಪಲ್ಸರಿ ಬೇಕು. ಅದೇ ರೀತಿಯಾಗಿ ಯಂತ್ರೋಪಕರಣಗಳು ಹಾಗೂ ಸಲಕರಣೆಗಳು, ಇತರೆ ಬಂಡವಾಳ ವೆಚ್ಚಗಳಿಗೆ ಸಂಬಂಧಪಟ್ಟಂತೆ ಇವೆಲ್ಲವೂ ಸಹ ಬೇಕಾಗ್ತವ. ಹಾಗೇನೆ ಬ್ಯಾಂಕ್ ಪಾಸ್ಬುಕ್ಕಿಗೆ ಆಧಾರ್ ನಂಬರ್ ಲಿಂಕ್ ಮಾಡುವಂಥದ್ದು ಕಡ್ಡಾಯವಾಗಿರ್ತದ. ಅದರಲ್ಲಿ ಸಾಮಾನ್ಯವಾಗಿ 1,50,000ದ ಒಳಗೆ ಆದಾಯ ಮಿತಿ ಇರಬೇಕಾಗಿರ್ತದ. ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದವರಿಗೆ 2 ಲಕ್ಷಗಳವರೆಗೆ ಆದಾಯ ಇರಬೇಕು. ಈ ಒಂದು ಯೋಜನೆಗೆ ಸಂಬಂಧಪಟ್ಟಂತೆ ಅಧಿಕೃತವಾಗಿರ್ತಕ್ಕಂಥ ಒಂದು ವೆಬ್ಸೈಟನ್ನು ನನ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇದಿಷ್ಟೇ ಅಲ್ಲದೆ ಆ ಒಂದು ನನ್ನ ಡಿಸ್ಕ್ರಿಪ್ಷನಲ್ಲಿ ಸಂಪೂರ್ಣವಾದಂಥ ಒಂದು ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಸಹ ಕೊಟ್ಟಿರ್ತೀನಿ. ಸಂಪೂರ್ಣವಾಗಿ ಓದಿ, ಏಕೆಂದರೆ ಆ ಒಂದು ವಿಶೇಷ ಮಾಹಿತಿಯನ್ನು ಓದಿ ನಂತರ ಅರ್ಜಿಯನ್ನು ಸಲ್ಲಿಸಿ. ಈ ಒಂದು ಯೋಜನೆಗೆ ಆನ್ಲೈನ್ ಅಥವಾ ಆಫ್ಲೈನ್ ಕೂಡ ಅರ್ಜಿಯನ್ನು ಸಲ್ಲಿಸಬಹುದಾಗಿರ್ತದೆ. ಇದಿಷ್ಟು ಈ ಹೊತ್ತಿನ ಸಾರ್ವಜನಿಕರಿಗೆ ಸಂಬಂಧಪಟ್ಟಂತ ಒಂದಿಷ್ಟು ವಿಶೇಷ ಮಾಹಿತಿ ಆಗಿರ್ತದೆ. ಎಲ್ಲರಿಗೂ ಧನ್ಯವಾದವನ್ನು ತಿಳಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತ್ರಂ, ಶುಭ ದಿನ.